ಗೀತಾ ಕಾಲೇಜಿನಿಂದ ಬಂದಾಗ ಪ್ರಸಾದ್ ಪೇಪರ್ ಓದುತ್ತಿದ್ದ. ಮಗ ಭರತ್ ಅಲ್ಲೇ ವರಾಂಡದಲ್ಲಿ ತನ್ನ ಆಟದ ಸಾಮಾನುಗಳೊಂದಿಗೆ ಆಡ್ತಾ ಇದ್ದ. ಅವನ ಸ್ಕೂಲ್ ಯೂನಿಫಾರ್ಮ್ ಬದಲಿಸಿರಲಿಲ್ಲ. ಮೇಜಿನ ಮೇಲೆ ಹಾಲು ತುಂಬಿದ ಗ್ಲಾಸ್ ಇಡಲಾಗಿತ್ತು. ಆ ಸ್ಥಿತಿಯಲ್ಲಿ ಮಗನನ್ನು ಕಂಡು ಗೀತಾಗೆ ಕೋಪ ಉಕ್ಕಿ ಬಂತು. ಆದರೆ ಅವಳು ತನ್ನ ಆಕ್ರೋಶ ವ್ಯಕ್ತಪಡಿಸಲಿಲ್ಲ. ಅವಳು ಗಂಡನಿಗೆ ಹೇಳಿದ್ಲು, ನೋಡಿ, ನೀವು ಪತ್ರಿಕೆ ಓದೋದ್ರಲ್ಲಿ ಮಗ್ನರಾಗಿದ್ದೀರಿ. ಅಲ್ಲಿ ಭರತನ ಹಾಲಿನ ಗ್ಲಾಸನ್ನು ಮುಚ್ಚಿಟ್ಟಿಲ್ಲ. ಅವನು ಕುಡಿದ್ನಾ ಇಲ್ವಾ ಅಂತ ಸ್ವಲ್ಪ ಗಮನಿಸಬೇಕು. ಅಲ್ಲದೆ ಅವನ ಯೂನಿಫಾರ್ಮ್ ಕೂಡ ಬದಲಿಸಲಿಲ್ಲ. ಪ್ರಸಾದ್ನ ಹಣೆಯಲ್ಲಿ ನೆರಿಗೆಗಳು ಮೂಡಿದವು. ಅವನು ತೀಕ್ಷ್ಣವಾಗಿ ಹೇಳಿದ, ಇವೆಲ್ಲ ನೋಡೋದು ನನ್ನ ಕೆಲಸ ಅಲ್ಲ. ಹಾಗಂದ್ರೆ ಹೇಗೆ? 2 ದಿನದಿಂದ ಕೆಲಸದವಳು ಬಂದಿಲ್ಲ. ಒಮ್ಮೊಮ್ಮೆ ನಾನು ಕಾಲೇಜಿನಿಂದ ಬರೋದು ಲೇಟ್ ಆಗುತ್ತೆ. ಆದರೂ ನಾನೇ ಎಲ್ಲವನ್ನು ಮಾಡಬೇಕು ಎಂದ ಗೀತಾ ಭರತ್ಗೆ ಹಾಲು ಕುಡಿಸತೊಡಗಿದಳು. ನಾನು ಎಲ್ಲಿಯವರೆಗೆ ಇದೆಲ್ಲ ಸಹಿಸಲಿ? ಪ್ರಸಾದ್ರ ಸ್ವಭಾವ ಬದಲಾಗುವ ಭರವಸೆ ಇಲ್ಲ. ಮದುವೆಯಾಗಿ 1 ವರ್ಷದವರೆಗೆ ಎಲ್ಲ ಚೆನ್ನಾಗಿತ್ತು. ಪ್ರಸಾದ್ ನನ್ನನ್ನು ಎಷ್ಟು ಹೊಗಳ್ತಾ ಇದ್ರು. ಮನೆಯಲ್ಲಿ ಸಂತಸ ತುಳುಕಾಡ್ತಾ ಇತ್ತು. ಈಗ ಕೋಪದ ಕೂಗಾಟಗಳು ಗೋಡೆಗಳನ್ನು ಸೀಳಿ ಹೊರಬರುತ್ತಿವೆ. ಸಂತಸದ ಸುಗಂಧದಿಂದ ಸುವಾಸಿತವಾಗಿದ್ದ ಮನೆ ಈಗ ಪಾಳು ಬಿದ್ದಂತಿದೆ. ನಮ್ಮ ಮಗನು ಯಾವಾಗಲೂ ಹೆದರಿದಂತಿರ್ತಾನೆ. ಗೀತಾ ಹೀಗೆಲ್ಲ ಯೋಚಿಸ್ತಾ ಇದ್ಲು. ಈಗ ಹೊಗಳಿಕೆಯಂತೂ ಇಲ್ಲ. ಬದಲಿಗೆ ಯಾವಾಗಲೂ ವ್ಯಂಗ್ಯವಾಗಿ ಇಲ್ಲವೇ ಸಿಡುಕಿಕೊಂಡೇ ಪ್ರಸಾದ್ ಮಾತನಾಡ್ತಾರೆ. ಬಹುಶಃ ನನ್ನ ಯಶಸ್ಸು ಅವರಲ್ಲಿ ಒತ್ತಡ ಹಾಗೂ ಪ್ರತಿಸ್ಪರ್ಧೆ ಉಂಟು ಮಾಡಿರಬೇಕು. ಯಾವಾಗಲೂ ಏನಾದರೂ ವಿವಾದ ನಮ್ಮಿಬ್ಬರ ಮಧ್ಯೆ ಇದ್ದೇ ಇರುತ್ತೆ. ಮೊದಲಿಗೆ ಜಗಳ ಬರೀ ಬೈದಾಟಕ್ಕೆ ಸೀಮಿತವಾಗಿದ್ದು ಈಗ ತಳ್ಳಾಟ, ಏಟು, ಒದೆತದವರೆಗೆ ತಲುಪಿದೆ. ಅಂದು ಅಂಥದ್ದೇನೂ ನಡೆದಿರಲಿಲ್ಲ. ನಾನು ಅತ್ತೆಗೆ, ಈಗ ಭರತ್ಗೆ ಹಾಲು ಕುಡಿಯುವ ಸಮಯ, ನೀವು ಬಿಸ್ಕೆಟ್, ಖಾರದ ಕಡಲೆ ಬೀಜ ತಿನ್ನಿಸ್ತಾ ಇದ್ದೀರಾ ಅಂದಿದ್ದೆ. ಆಗ ಪ್ರಸಾದ್ಗೆ ಎಷ್ಟು ಕೋಪ ಬಂದಿತ್ತು. ಬಿಸ್ಕೆಟ್ ಕಡಲೆ ಬೀಜ ಇಟ್ಟಿದ್ದ ಪ್ಲೇಟನ್ನು ಅವರು ಬಿಸಾಡಿದ ರಭಸಕ್ಕೆ ಪ್ಲೇಟು ಒಡೆದಿತ್ತು. ಅದರ ಶಬ್ದ ಕೇಳಿ ಪಕ್ಕದ ಮನೆಯ ಆಂಟಿ ಬಂದಿದ್ರು. ಆಗ ಭರತ್ ಪ್ಲೇಟನ್ನು ಬಿಸಾಡಿದ. ಅದಕ್ಕೆ ಅವನಿಗೆ ಬೈತಾ ಇದ್ದೀವಿ ಅಂತ ಸುಳ್ಳು ಹೇಳಬೇಕಾಯಿತು. ನಮ್ಮ ಜಗಳಕ್ಕೆ ವಿರಾಮವನ್ನು ಮಗನೇ ಒದಗಿಸ್ತಾನೆ. ಜೋರಾಗಿ ಅಳುತ್ತಾ, ಅಪ್ಪ ಅಮ್ಮನನ್ನು ಬಿಟ್ಬಿಡು, ಅವರಿಗೆ ಏಟು ಬೀಳುತ್ತೆ ಎನ್ನುತ್ತಾನೆ. ನಾವಿಬ್ಬರು ಸುಶಿಕ್ಷಿತರು, ಆದರೂ ಅಶಿಕ್ಷಿತರಂತೆ ಕಿತ್ತಾಡ್ತೇವೆ. ನಾನೇನು ಮಾಡಲಿ, ನನಗೆ ಏನು ಅರ್ಥನೇ ಆಗ್ತಾ ಇಲ್ಲ. ಮನೆಗೆ ಎಲ್ಲ ಸಾಮಾನುಗಳನ್ನು ನಾನೇ ತರ್ತೇನೆ. ಮಗನ ಔಷಧವಾಗಲಿ ಸ್ಕೂಲಿನ ಖರ್ಚುಗಳಿಗೆ ನಾನೇ ಕೊಡ್ತೇನೆ. ಆದರೂ ಪ್ರಸಾದ್ ಮುಖ ಗಂಟಿಕ್ಕಿಕೊಂಡಿರ್ತಾರೆ. ಅಪರೂಪಕ್ಕೆ ನಕ್ಕರೆ ಅದು ಕೃತಕವಾಗಿರುತ್ತದೆ. ನಮ್ಮ ಜೀವನ ಆಗ ಎಷ್ಟು ಸುಂದರವಾಗಿತ್ತು, ಈಗ ಅದೆಲ್ಲಿ ಮಾಯವಾಯಿತೋ ತಿಳಿದಿಲ್ಲ. ಹೀಗೆ ಯೋಚಿಸುತ್ತಾ ಗೀತಾ ಮನೆ ಕೆಲಸಗಳನ್ನು ನಿಭಾಯಿಸಿದ್ಲು. ಮಗನ ಹೋಮ್ವರ್ಕ್ ಮಾಡಿಸಿದ್ಲು. ನಂತರ ಪ್ರಸಾದ್ಗೆ ಕಾಫಿ ಲೋಟ ಕೊಟ್ಟು, ತಗೊಳ್ಳಿ ಕಾಫಿ ಎಂದಳು. ಪ್ರಸಾದ್ ಸರಿ ಎಂದಷ್ಟೇ ಹೇಳಿದ.
ರಾತ್ರಿ ಗೀತಾ ಬಂದು, ಪ್ರಸಾದ್ ಟೇಬಲ್ ಮೇಲೆ ಅಡುಗೆ ಇಟ್ಟಿದ್ದೀನಿ, ಊಟ ಮಾಡಿಬಿಡಿ ಎಂದಳು. ಪ್ರಸಾದ್ ಬಂದು ಊಟಕ್ಕೆ ಕುಳಿತ. ಹೊರಗೆ ಲಾನ್ನಲ್ಲಿ ಜೀರುಂಡೆಗಳ ಧ್ವನಿ, ಗಾಳಿಯೊಂದಿಗೆ ಗಿಡಮರಗಳ ಮಾತುಕತೆ ಕೇಳಿಬರ್ತಾ ಇತ್ತು. ಇದ್ದಕ್ಕಿದ್ದಂತೆ ಪ್ರಸಾದ್ ಮುಖ ಸಿಂಡರಿಸಿ ಹೇಳಿದ, ಪಲ್ಯಕ್ಕೆ ಉಪ್ಪು ಕಡಿಮೆ ಇದೆ, ಹೇಗೆ ತಿನ್ನೋದು? ಗೀತಾಳ ಸಹನೆಯ ಕಟ್ಟೆ ಒಡೆದು ಹೋಯಿತು. ಮಗನ ಓದು, ಮಾರ್ಕೆಟ್ ಕೆಲಸಗಳು ಮತ್ತು ಮನೆಯ ಸಣ್ಣ ಪುಟ್ಟ ಕೆಲಸಗಳಿಂದ ಅವಳಿಗೆ ಸುಸ್ತಾಗಿತ್ತು. ಅವಳು ರೇಗುತ್ತಾ, ಉಪ್ಪು ಕಡಿಮೆ ಇದ್ರೆ ಅಡುಗೆಯವಳಿಗೆ ಹೇಳಿ, ಎಲ್ಲ ಜವಾಬ್ದಾರಿ ನಂದೇನಾ? ನೀವೇ ನೋಡ್ತಾ ಇದ್ದೀರಿ, ಕಾಲೇಜಿಂದ ಬಂದಮೇಲೆ ನಾನು ಒಂದು ಕ್ಷಣ ನೆಮ್ಮದಿಯಿಂದ ಕೂತಿಲ್ಲ. ನೀವು ಕಾಲೇಜಿಂದ ಬಂದು ಮೊದಲು ಪೇಪರ್ ಓದ್ತೀರಿ, ಆಮೇಲೆ ಬಟ್ಟೆ ಬದಲಾಯಿಸಿ TV ನೋಡ್ತೀರಿ ಎಂದಳು. ಆಗ ಪ್ರಸಾದ್, ಚೆನ್ನಾಗಿ ಹೇಳ್ತೀಯ, ಮಕ್ಕಳ ಕೆಲಸ ಎಲ್ಲ ತಾಯಂದಿರು ಮಾಡ್ತಾರೆ, ನೀನು ಮಾಡೋದು ಹೊಸ ವಿಷಯ ಏನೂ ಅಲ್ಲ ಎಂದ. ಆದರೆ ಎಲ್ಲ ತಾಯಂದಿರು ಕೆಲಸಕ್ಕೆ ಹೋಗಲ್ಲ, ನಾನೂ ಮನುಷ್ಯಳು, ನನಗೂ ಸುಸ್ತಾಗುತ್ತೆ, ನೀವು ಕೊಂಚ ಸಹಾಯ ಮಾಡಬೇಕು, ಗೀತಾ ಏರಿದ ಧ್ವನಿಯಲ್ಲಿ ಹೇಳಿದಳು. ಪ್ರಸಾದ್ ತಟ್ಟನೆ ಮೇಜಿನ ಮೇಲೆ ಚಮಚ ಕುಕ್ಕಿ, ನಾನು ಸಹಾಯ ಮಾಡಲ್ಲ, ನಿನಗೆ ಮನೆ ಕೆಲಸ ಮಾಡಕ್ಕೆ ಆಗದಿದ್ರೆ ನೌಕರಿ ಬಿಟ್ಟು ಬಿಡು ಎಂದ. ಇಲ್ಲ, ನಾನು ನೌಕರಿ ಬಿಡಲ್ಲ. ಭರತ್ ಚಿಕ್ಕವನಾಗಿದ್ದಾಗ ನಾನು 3 ವರ್ಷ ಉದ್ಯೋಗ ಮಾಡಲಿಲ್ಲ. ಒಂದೊಂದು ರೂಪಾಯಿಗೂ ನಿಮ್ಮ ಬಳಿ ಕೈಚಾಚಿ ಭಿಕ್ಷೆ ಬೇಡಬೇಕಾಗಿತ್ತು. ನೀವು ಒಮ್ಮೆ ದುಡ್ಡು ಕೊಟ್ಟರೆ ಇನ್ನೊಮ್ಮೆ ದುಡ್ಡು ಕೊಡ್ತಾ ಇರಲಿಲ್ಲ. ದುಡ್ಡು ಕೊಡುವಾಗಲೂ ಜಗಳ ಆಡಿಯೇ ಕೊಡ್ತಾ ಇದ್ರಿ. ಸಾಕು ಸಾಕು, ಬಹಳ ವಾದ ಮಾಡ್ತೀಯ, ಇವತ್ತು ಮತ್ತೆ ಜಗಳ ಶುರು ಮಾಡಿದೆ. ನಾನಲ್ಲ, ನೀವೇ ಜಗಳ ಆಡ್ತಾ ಇರೋದು. ಈಗ ನನ್ನ ಪಾಡಿಗೆ ನನ್ನನ್ನು ಬಿಡು, ನಾನೆಲ್ಲಿ ಹಿಡ್ಕೊಂಡಿದ್ದೀನಿ ಎನ್ನುತ್ತಾ ಗೀತಾ ಹೊರಟ್ಲು. ಅವಳು ಮಾತನಾಡದೆ ಊಟ ಮಾಡಿ ಉಳಿದದ್ದನ್ನು ಫ್ರಿಜ್ನಲ್ಲಿ ಇಟ್ಟು ಮಗನ ಪಕ್ಕ ಮಲಗಿಕೊಂಡ್ಳು. ಭರತ್ ಅಪ್ಪ ಅಮ್ಮನ ಜಗಳದ ಬಗ್ಗೆ ಅರಿಯದೆ ನಿದ್ದೆ ಮಾಡುತ್ತಿದ್ದ. ಗೀತಾ ಮಗನ ತಲೆಗೂದಲಲ್ಲಿ ಕೈಯಾಡಿಸುತ್ತಾ ಯೋಚಿಸತೊಡಗಿದಳು. ನನ್ನ ಮಗ ಎಷ್ಟು ಮುಗ್ಧನಾಗಿದ್ದಾನೆ, ನಮ್ಮ ಜಗಳದಿಂದ ಅವನು ಹಾಳಾಗದಿದ್ರೆ ಸಾಕು. ನಾವಿಬ್ರು ಜಗಳ ಆಡಿದಾಗ ಬಹಳ ದುಃಖಿತನಾಗುತ್ತಾನೆ. ಮನೆಯಿಂದ ಹೊರಗೆ ಹೋಗೋಕೆ ನಾಚಿಕೆಯಾಗುತ್ತೆ. ಅಕ್ಕಪಕ್ಕದವರು ದುರುಗುಟ್ಟಿಕೊಂಡು ನೋಡ್ತಾರೆ. ಮನೆಯಲ್ಲಿ ಶಾಂತಿ ನೆಲೆಸೋಕೆ ಒಂದೇ ದಾರಿ, ಪ್ರಸಾದ್ಗೆ ಉತ್ತರ ಕೊಡದೇ ಇರೋದು. ಅಂದು ರಾತ್ರಿ ಕೋಣೆಯೊಳಗೆ ಗಾಳಿ ಜೋರಾಗಿ ಬೀಸ್ತಾ ಇತ್ತು. ಗೀತಾಳ ಮನದಲ್ಲಿ ಕಳೆದು ಹೋದ ಘಟನಾವಳಿಗಳು ಮೂಡುತ್ತಿದ್ದವು. ಅವಳು ನಿದ್ರಿಸಲು ಬಯಸಿದಳು, ಆದರೆ ನಿದ್ರೆ ಬರ್ತಾ ಇರಲಿಲ್ಲ. ಗೀತಾ ಪ್ರಸಾದ್ರದು ಪ್ರೇಮ ವಿವಾಹ. ಆದರೆ ಕೆಲವು ತಿಂಗಳುಗಳ ಬಳಿಕ ಆಸೆಗಳು, ಉತ್ಸಾಹಗಳು ಮರೀಚಿಕೆಯಂತಾಯಿತು. ಸುತ್ತಮುತ್ತ ಸಂತೋಷದಿಂದಿರುವ ದಂಪತಿಗಳನ್ನು ನೋಡುವಾಗ ಅವಳ ಹೃದಯ ಪ್ರೀತಿಗಾಗಿ ಚಡಪಡಿಸ್ತಾ ಇತ್ತು. ಒಂದು ಸಫಲ ದಾಂಪತ್ಯ ಜೀವನವನ್ನು ಯಾಕೆ ನಡೆಸಲಾಗ್ತಾ ಇಲ್ಲ? ಮದುವೆಗೆ ಮುಂಚೆ ಪ್ರಸಾದ್ ಅವಳ ಹೆಸರನ್ನು ಹಗಲು ರಾತ್ರಿ ಜಪಿಸ್ತಾ ಇದ್ದ. ಅವಳು PhD ಮಾಡುತ್ತಿದ್ದಾಗ ಅವನೇ ಮದುವೆಗೆ ಪ್ರಪೋಸ್ ಮಾಡಿದ. ಸುಂದರ ಹಾಗೂ ಸ್ಮಾರ್ಟ್ ಆಗಿದ್ದ ಪ್ರಸಾದ್ನನ್ನು ಕಂಡು ಅವಳ ಹೃದಯ ಪಾಚಿಯ ಮೇಲೆ ಜಾರಿದ ಕಾಲಿನಂತೆ ಜಾರಿಬಿಟ್ಟಿತು. ಇದ್ದಲಿಗಿಂತಲೂ ಹೆಚ್ಚು ಕಪ್ಪಾಗಿದ್ದ ಅವನ ಮನಸ್ಸಿನ ಮುಂದೆ ಅವನ ಸುಂದರ ಶರೀರದಿಂದೇನು ಪ್ರಯೋಜನ?
ಒಂದು ವೇಳೆ ವಿಚ್ಛೇದನ ಪಡೆಯದಿದ್ದರೆ ನಮ್ಮ ಜಗಳಗಳನ್ನು ಕೊನೆಗಾಣಿಸಬೇಕು. ಯಾಕಂದರೆ ಮಗುವಿನ ಜೀವನ ಹಾಳಾಗಬಾರ್ದು. ಸಂತಸದ ಅಲೆಗಳು ಹಿಂದೆಯೇ ಉಳಿದವು. ಅದಕ್ಕೆ ಕಾರಣ ನಾವಿಬ್ರೆ. ಈ ವಿಚಾರ ಗೀತಾಳ ಮನದಲ್ಲಿ ಸುಂಟರ ಗಾಳಿಯಂತೆ ಮೂಡಿದಾಗ ಅವಳು ಎದ್ದು ಮಂಚದಲ್ಲಿ ಕುಳಿತಳು. ಇನ್ನು ಮುಂದೆ ತಾನು ಪ್ರಸಾದ್ ಜೊತೆ ಎಂದಿಗೂ ವಾದ ಮಾಡಬಾರ್ದು ಎಂದು ನಿರ್ಧರಿಸಿದ್ಲು. ತಾನು ವಾದ ಮಾಡುವುದರಿಂದಲೇ ಪ್ರಸಾದ್ ತನ್ನಿಂದ ದೂರ ಉಳಿದಿರಬೇಕು. ಇದ್ದಕ್ಕಿದ್ದಂತೆ ಅವಳ ದೃಷ್ಟಿ ಕಿಟಕಿಯಿಂದಾಚೆ ಹೋದಾಗ ಬೆಳಕಾಗಿರೋದು ಕಂಡಿತು. ಪ್ರಕೃತಿಯಲ್ಲಿ ಒಂದು ಹೊಸ ಸ್ಫೂರ್ತಿ, ಹೊಸ ಚೇತನ ತುಂಬಿತ್ತು. ಆದರೆ ಗೀತಾಗೆ ರಾತ್ರಿಯಿಡೀ ನಿದ್ದೆ ಇಲ್ಲದ್ರಿಂದ ಬಹಳ ಸುಸ್ತಾಗಿತ್ತು, ತಲೆ ಭಾರವಾಗಿತ್ತು. ಅವಳು ಮತ್ತೆ ಮಲಕ್ಕೊಂಡ್ಳು. ಆದರೆ ಮಲಗಿದ್ರೆ ಏನು ಪ್ರಯೋಜನ? ಶಾಂತಿ ನೆಮ್ಮದಿ ಇದ್ರೆ ತಾನೇ ನಿದ್ದೆ ಬರುವುದು. ತಪ್ಪು ಅವಳದ್ದೇ ಆಗಿತ್ತು. ಪ್ರಸಾದ್ನ ಸೌಂದರ್ಯಕ್ಕೆ ಮರುಳಾಗಿದ್ಲು. ಎಷ್ಟು ಹುಡುಗರು ಅವಳಿಗಾಗಿ ಪ್ರಾಣ ಬಿಡ್ತಾ ಇದ್ರು. ಆದರೆ ಅವಳು ನದಿಯಂತೆ ಪ್ರಸಾದ್ನತ್ತ ಹರಿದು ಹೋದಳು. ಒಬ್ಬ ಮುದ್ದು ಮಗನಿದ್ದರೂ ತನಗೆ ಉಂಟಾಗಿರುವ ಸ್ಥಿತಿ ಬಹಳ ಬೇಸರ ತರಿಸುತ್ತದೆ. ಆದರೂ ಈಗ ತಾನು ಸುಖಕ್ಕಾಗಿ ಹಾತೊರೆಯುವುದಿಲ್ಲ. ಅವಳು ಎದ್ದು ಒಂದು ಕಪ್ ಕಾಫಿ ಕೊಡುವಂತೆ ಪ್ರಸಾದ್ನನ್ನು ಕೇಳಬೇಕು ಅಂದ್ಕೊಂಡು, ಆದರೆ ಅವನೇನಾದರೂ ಆಗಲ್ಲ ಎಂದು ಬಿಟ್ಟರೆ ಎಂದು ಯೋಚಿಸಿ ತಾನೇ ಮಾಡಿಕೊಂಡು ಕುಡಿದಳು. ನಂತರ ಮಗನನ್ನು ಶಾಲೆಗೆ ಸಿದ್ಧಗೊಳಿಸಿ ಕಾಲೋನಿಯ ಗೇಟ್ವರೆಗೆ ಹೋದ್ಲು. ಮಗನನ್ನು ಬಸ್ ಹತ್ತಿಸಿ ಬಂದ್ಲು. ಆಮೇಲೆ ಸ್ವಲ್ಪ ಹೊತ್ತು ವರಾಂಡದಲ್ಲಿ ಕುಳಿತಳು. ಆಗಲೇ ಪ್ರಸಾದ್ ಬಂದು, ನಾನಿಂದು ಬೇಗನೆ ಹೋಗಬೇಕು, ಸ್ಪೆಷಲ್ ಕ್ಲಾಸ್ ಇದೆ, ಬೇಗನೆ ತಿಂಡಿ ಕೊಡು ಎಂದ. ಗೀತಾ ತಿಂಡಿ ಮಾಡಲು ಆಗಲ್ಲ ಎಂದು ಹೇಳಬೇಕಂದ್ಕೊಂಡ್ಲು. ಆದರೆ ಅದಕ್ಕೂ ಗಲಾಟೆ ಮಾಡುತ್ತಾರೆಂದುಕೊಂಡು, ಏನು ಮಾಡಲಿ, ಚಪಾತಿ ತಿಂತಿರೋ ಉಪ್ಪಿಟ್ಟು ಮಾಡ್ಲೋ, ಅದನ್ನು ಕೇಳಬೇಕೆ? ನನಗೆ ಬಹಳ ತಲೆನೋವು, ಅದಕ್ಕೆ ಕೇಳ್ತಾ ಇರೋದು. ನಿನಗಂತೂ ಯಾವಾಗಲೂ ತಲೆನೋವು, ತಿಂಡಿ ಮಾಡೋದು ಒಂದೇ ನಿನ್ನ ಕೆಲಸ, ಅದಕ್ಕೂ ಏನಾದರೂ ನೆಪ ಹೇಳ್ತೀಯ, ಇರಲಿ ಬಿಡು, ನಾನೇ ಮಾಡ್ಕೋತೀನಿ ಪ್ರಸಾದ್ ಹೇಳಿದ. ಅದನ್ನು ಕೇಳಿ ಗೀತಾ ಸುಮ್ಮನಾದ್ಲು. ದಿನ ಜೇನಿನಂತೆ ಸಿಹಿಯಾಗಿ ಮಾತನಾಡ್ತಾ ಇದ್ದ ಪ್ರಸಾದ್ ಇವರೇನಾ ಎಂದು ಅವಳಿಗೆ ಆಶ್ಚರ್ಯವಾಯಿತು. ಬೆಳಗ್ಗೆ ಬಾಹುಬಂಧನದಿಂದ ಬಿಡುತ್ತಲೇ ಇರಲಿಲ್ಲ. ಬಲವಂತವಾಗಿ ಬಿಡಿಸಿಕೊಂಡು ಮನೆ ಕೆಲಸ ಮಾಡಿ ಕಾಲೇಜಿಗೆ ಹೋಗ್ತಾ ಇದ್ಲು. ಒಮ್ಮೊಮ್ಮೆ ನಾವಿಬ್ರು ಇಂದು ರಜೆ ಹಾಕ್ಬಿಡೋಣ, ಎಲ್ಲಾದರೂ ಸುತ್ತಾಡೋಣ, ಮಜವಾಗಿ ಕಾಲ ಕಳೆಯೋಣ ಅಂತ ಇದ್ರು. ಈಗ ಇಷ್ಟು ಕಠಿಣವಾಗಿ ಮಾತನಾಡ್ತಾರೆ. ಗೀತಾ ಏನೂ ಉತ್ತರಿಸದೆ ಬೇಗನೆ ತಿಂಡಿ ತಯಾರಿಸಿ ಮೇಜಿನ ಮೇಲಿಟ್ಟಳು. ತಾನೂ ಬೇಗ ಸಿದ್ಧಳಾಗಿ ಟಿಫಿನ್ ತಿಂದು ಹೊರಟ್ಲು. ಅವಳು ಕಾಲೇಜ್ಗೆ ತನ್ನ ಕಾರಿನಲ್ಲಿ ಹೋಗ್ತಾ ಇದ್ಲು. ಪ್ರಸಾದ್ಗೆ ಕ್ಯಾಂಪಸ್ ಹತ್ರನೇ ಮನೆ ಇದ್ದಿದ್ರಿಂದ ನಡೆದೇ ಹೋಗ್ತಾ ಇದ್ದ. ಅಂದು ಗೀತಾಗೆ ಏನನಿಸಿತ್ತೋ ಏನೋ, ಕಾಲೇಜ್ಗೆ ಹೋಗಿ ಹುಷಾರಿಲ್ಲವೆಂದು ರಜೆ ಪಡೆದು ಮನೆಗೆ ಬಂದ್ಲು. ನಂತರ ಪ್ರಸಾದ್ನ ಕಾಲೇಜ್ಗೆ ಹೋಗಿ ಪ್ರೊಫೆಸರ್ಗಳೊಂದಿಗೆ ಅವನ ಬಗ್ಗೆ ವಿಚಾರಿಸಿದ್ಲು. ಅವಳು ಪ್ರೊಫೆಸರ್ ಶ್ರೀನಿವಾಸ್ಗೆ ಹಲೋ ಹೇಳಿ ನಂತರ, ಸರ್, ಈಚೆಗೆ ಪ್ರಸಾದ್ ಎಲ್ಲದಕ್ಕೂ ಬಹಳ ಸಿಡುಕುತ್ತಾರೆ. ಅವರಿಗೆ ಏನಾಗಿದೆ ಅಂತ ಗೊತ್ತಿಲ್ಲ. ಕಾಲೇಜ್ನಲ್ಲಿ ಏನಾದರೂ ಟೆನ್ಷನ್ ಇದೆಯಾ? ನನಗಂತೂ ಅವರು ಏನೂ ಹೇಳೋದಿಲ್ಲ ಎಂದಳು. ಶ್ರೀನಿವಾಸ್ ನಕ್ಕರು. ಅಂಥದ್ದೇನಿಲ್ಲ, ಪ್ರಸಾದ್ ಯಾವಾಗಲೂ ಇಂಟರ್ನೆಟ್ನಲ್ಲಿ ವ್ಯಸ್ತರಾಗಿರ್ತಾರೆ. ಇಲ್ಲಿನ ವಾತಾವರಣವಂತೂ ಖಂಡಿತ ನಾರ್ಮಲ್ ಆಗಿದೆ ಎಂದರು. ಗೀತಾ ದಿನೇಶ್ರನ್ನು ಕೇಳಿದ್ಲು. ಅವರು ಸಹ ಪ್ರಸಾದ್ ಲ್ಯಾಪ್ಟಾಪ್ನಲ್ಲಿ ಇಂಟರ್ನೆಟ್ನಲ್ಲಿ ಬ್ಯುಸಿಯಾಗಿರ್ತಾರೆ ಎಂದರು. ಆಗ ಗೀತಾ ಪ್ರಸಾದ್ಗೆ ಕಾಲೇಜ್ನಲ್ಲಿ ಯಾವುದೇ ರೀತಿಯ ಟೆನ್ಷನ್ ಇಲ್ಲವೆಂದು ತಿಳಿಯಿತು. ಮನೆಯಲ್ಲೂ ಅವಳು ಪ್ರತಿಯೊಂದು ಅಲ್ಮಾರ ತೆಗೆದು ನೋಡಿದ್ಲು. ಆದರೆ ಏನೂ ಉಪಯೋಗ ಆಗಲಿಲ್ಲ. ಆ ದಿನದ ಬಳಿಕ ಗೀತಾ ವಾದ ವಿವಾದ, ಜಗಳ ಇತ್ಯಾದಿಗಳಿಗೆ ಅವಕಾಶ ಕೊಡಲಿಲ್ಲ. ಮಗ ಭರತ್ನನ್ನು ಮೊದಲಿನಿಂದಲೂ ಚೆನ್ನಾಗಿ ಗಮನಿಸ್ತಾ ಇದ್ಲು. ಈಗ ಪ್ರಸಾದ್ನನ್ನು ಗಮನಿಸಿಕೊಳ್ಳಲು ಶುರು ಮಾಡಿದ್ಲು. ಬದಲಾದ ಅವಳ ವರ್ತನೆಯನ್ನು ಕಂಡು ಒಂದು ದಿನ ಪ್ರಸಾದ್ ಕೇಳಿದ, ಒಣಗಿದ ಈ ನದಿಯಲ್ಲಿ ಪ್ರವಾಹ ಹೇಗೆ ಬಂತು? ಗೀತಾ ನಗುತ್ತಾ ಉತ್ತರಿಸಿದಳು, ಮಂಜಿನ ನೀರ್ಗಲ್ಲುಗಳು ಕರಗುತ್ತಿವೆ, ಹೀಗಾಗಿ ಪ್ರವಾಹ ಬರಲೇಬೇಕು. ಈಗ ನಾನು ಮಂಜಿನಲ್ಲಿ ಸಿಕ್ಕಿಬಿದ್ದ ಮೀನಲ್ಲ, ನನ್ನ ನಾಲ್ಕು ದಿಕ್ಕಿನಲ್ಲಿ ನೀರೇ ನೀರು ಗೊತ್ತಾ ಎಂದು ಗೀತಾ ಪ್ರಸಾದ್ನ ಕೊರಳನ್ನು ಬಳಸಿ ಪ್ರೀತಿಯಿಂದ ಮುತ್ತುಕೊಟ್ಟಳು. ಪ್ರಸಾದ್ ಪ್ರೀತಿಯಿಂದ ಅವಳ ಕೈಗಳನ್ನು ದೂರ ತಳ್ಳುತ್ತಾ, ಇರ್ಲಿ ಬಿಡು, ನಾನು ಸ್ವಲ್ಪ ಓದ್ಕೊಳ್ಬೇಕು, ಕಂಪ್ಯೂಟರ್ ರೂಮ್ಗೆ ಹೋಗ್ತೀನಿ ಎಂದ. ಇದೆಲ್ಲ ಏನು, ಯಾವಾಗಲೂ ಕಂಪ್ಯೂಟರ್ ರೂಮ್ನಲ್ಲಿ ಕೂತಿರ್ತೀರಿ? ಪಾಠ ಹೇಳಬೇಕಾದ್ರೆ ಓದಲೇಬೇಕು, ಇಂಟರ್ನೆಟ್ಗಿಂತ ಚೆನ್ನಾಗಿ ಎಲ್ಲೂ ಓದಕ್ಕಾಗಲ್ಲ ಎಂದು ಹೇಳಿದ ಪ್ರಸಾದ್ ತನ್ನ ಕಂಪ್ಯೂಟರ್ ರೂಮಿಗೆ ಹೋದ. ಗೀತಾ ಬೆಡ್ರೂಮಿಗೆ ಹೋದ್ಲು. ಕಂಪ್ಯೂಟರ್ ರೂಮ್ ಡ್ರಾಯಿಂಗ್ ರೂಮ್ಗೆ ಹೊಂದಿಕೊಂಡಿತ್ತು. ಅದರಲ್ಲಿ ಇನ್ನೊಂದು ಬೆಡ್ರೂಮ್ ಇತ್ತು. ಮಧ್ಯದಲ್ಲಿ ಒಂದು ಪಡಸಾಲೆ ಇತ್ತು. ಪಡಸಾಲೆಯ ಒಂದು ಬಾಗಿಲು ಹೊರಗಿನ ವರಾಂಡದತ್ತ, ಇನ್ನೊಂದು ಹಾಲ್ನತ್ತ ತೆರೆಯುತ್ತಿತ್ತು. ಪ್ರಸಾದ್ ಇಂಟರ್ನೆಟ್ನಲ್ಲಿ ಕೆಲಸ ಮಾಡುವಾಗೆಲ್ಲ ರೂಮನ್ನು ಲಾಕ್ ಮಾಡಿಕೊಂಡಿರುತ್ತಿದ್ದ. ಆದರೆ ಅಂದು ಬಾಗಿಲು ಸುಮ್ಮನೆ ಮುಚ್ಚಲಾಗಿತ್ತು. ಮಗನನ್ನು ಮಲಗಿಸಿ ನಿಧಾನವಾಗಿ ಪ್ರಸಾದ್ನ ಕೋಣೆಗೆ ಬಂದು ಸದ್ದಿಲ್ಲದೆ ಅವನ ಹಿಂದೆ ನಿಂತಳು. ಅವಳಿಗೆ ತನ್ನ ಕಣ್ಣನ್ನೇ ನಂಬಲಾಗಲಿಲ್ಲ. ಪ್ರಸಾದ್ ಇಂಟರ್ನೆಟ್ನಲ್ಲಿ ಚಾಟಿಂಗ್ ವೆಬ್ಸೈಟ್ ತೆರೆದು ಒಂದೊಂದಾಗಿ ತನ್ನ ಗರ್ಲ್ ಫ್ರೆಂಡ್ಗಳ ಪತ್ರಗಳನ್ನು ಓದುವುದರಲ್ಲಿ ಮಗ್ನನಾಗಿದ್ದ. ಬಹುಶಃ ಕಾಲೇಜ್ನಲ್ಲೂ ಲ್ಯಾಪ್ಟಾಪ್ನಲ್ಲಿ ಹೀಗೆ ಮಾಡುತ್ತಿರಬಹುದು. ಆದರೆ ಗೀತಾಗೆ ಇವೆಲ್ಲ ತಿಳಿದಿರಲಿಲ್ಲ. ಪ್ರಸಾದ್ಗೆ ಗೀತಾ ರೂಮಿನೊಳಗೆ ಬಂದಿದ್ದು, ತನ್ನ ಹಿಂದೆ ನಿಂತಿದ್ದು, ಸದ್ದಿಲ್ಲದೆ ನಿಂತಿದ್ದು ತಿಳಿಯಲಿಲ್ಲ. ಗೀತಾ ಸದ್ದಿಲ್ಲದೆ ಉಸಿರು ಬಿಗಿ ಹಿಡಿದು ಹಿಂದಿನಿಂದ ಎಲ್ಲವನ್ನು ಓದತೊಡಗಿದಳು. ಒಂದಲ್ಲ ಎರಡಲ್ಲ, ಎಷ್ಟೊಂದು ಗರ್ಲ್ ಫ್ರೆಂಡ್ಗಳೊಂದಿಗೆ ಪ್ರಸಾದ್ ಲಲ್ಲೆ ಹೊಡಿತಾ ಇದ್ದ. ಕಡೆಗೆ ಅವನು 25 ವರ್ಷದ ಸ್ಮಿತಾಳನ್ನು ಮಲ್ಲೇಶ್ವರದ ಕಾಫಿ ಡೇಗೆ ಭಾನುವಾರ ಬೆಳಿಗ್ಗೆ ಬರಲು ಆಮಂತ್ರಿಸಿದ. ಆಮಂತ್ರಣವನ್ನು ಓದಿ ಗೀತಾ ತನ್ನ ಕಣ್ಣುಗಳಲ್ಲಿ ನಂಬಲಾಗಲಿಲ್ಲ. ಅವಳು ನಿಧಾನವಾಗಿ ರೂಮಿಗೆ ವಾಪಸ್ ಬಂದು ಪ್ರಸಾದ್ ತನ್ನ ಜೀವನದೊಂದಿಗೆ ಎಷ್ಟು ಆಟ ಆಡ್ತಾ ಇದ್ದಾರೆ, ಎಷ್ಟೊಂದು ಹುಡುಗಿಯರೊಂದಿಗೆ ಲಲ್ಲೆ ಹೊಡಿತಾ ಇದ್ದಾರೆ ಎಂದು ಯೋಚಿಸತೊಡಗಿದಳು. ನಾನಿವರಿಗೆ ಇನ್ನು ಮುಂದೆ ಹೀಗೆ ಮಾಡಲು ಬಿಡುವುದಿಲ್ಲ, ನಾಳೆ ಇವರನ್ನು ಕಾಫಿ ಡೇನಲ್ಲಿ ರೆಡ್ ಹ್ಯಾಂಡ್ ಆಗಿ ಹಿಡೀತೀನಿ ಎಂದು ನಿರ್ಧರಿಸಿದಳು.
ಅಂದು ರಾತ್ರಿ ಪ್ರಸಾದ್ಗೆ ಇಷ್ಟವಾದ ಪೂರಿ ಸಾಗು, ಗಸಗಸೆ ಪಾಯಸ ಮಾಡಿಕೊಟ್ಲು. ಗೀತಾಳ ಬದಲಾದ ವರ್ತನೆ ಕಂಡು ಪ್ರಸಾದ್ಗೆ ಆಶ್ಚರ್ಯವಾಗಿತ್ತು. ಅವನು ಪಾಯಸವನ್ನು ಸವಿಯುತ್ತಾ ಗೀತಾಳನ್ನು ಹೊಗಳಿದ. ಗೀತಾ thanks ಹೇಳಿ ನಕ್ಕಳು. ಅವಳ ಮನದಲ್ಲಿ ಗೊಂದಲವಿತ್ತು, ಆದರೆ ಅದನ್ನು ಪ್ರಕಟಗೊಳಿಸಲಿಲ್ಲ. ಮರುದಿನ ಭಾನುವಾರವಾಗಿತ್ತು. ಪ್ರಸಾದ್ ಸ್ಮಿತಾಳನ್ನು ಭೇಟಿಯಾಗಲು ಕಾಫಿ ಡೇಗೆ ಹೋಗಬೇಕಿತ್ತು. ಅವನು ಯಾವುದೋ ಹಾಡನ್ನು ಗುನುಗುಟ್ಟುತ್ತಾ ಡ್ರೆಸ್ ಮಾಡಿಕೊಂಡ ನಂತರ ಗೀತಾಗೆ ಪ್ರೊಫೆಸರ್ ಶ್ರೀನಿವಾಸ್ ಮನೆಗೆ ಹೋಗುತ್ತೇನೆಂದು ಹೇಳಿ ಹೋದ. ಮಗ ಭರತ್ ತಾನು ಅಪ್ಪನೊಂದಿಗೆ ಬರುತ್ತೇನೆಂದು ಹಠ ಹಿಡಿದ. ಸಂಜೆ ಅವನನ್ನು ಸುತ್ತಾಡಿಸುತ್ತೇನೆಂದು ಪ್ರಸಾದ್ ಸಮಾಧಾನ ಪಡಿಸಿದ. ಪ್ರಸಾದ್ ಹೊರಟ ನಂತರ ಗೀತಾ ಭರತ್ನನ್ನು ಪಕ್ಕದ ಮನೆಯಲ್ಲಿ ಬಿಟ್ಟು ಕೆಲಸದವಳಿಗೆ ಮಧ್ಯಾಹ್ನ ಬರಲು ಹೇಳಿದಳು. ಪ್ರಸಾದ್ ಸ್ಕೂಟರ್ ತೆಗೆದುಕೊಂಡು ಹೋಗಿದ್ದ. ಅವನು ಗೀತಾಳನ್ನು ಕಾರ್ ಬೇಕೆಂದು ಕೇಳಲಿಲ್ಲ. ಇದರಿಂದ ಗೀತಾಳಿಗೆ ತನ್ನ ಉದ್ದೇಶ ಸಾಧಿಸಿಕೊಳ್ಳಲು ಅನುಕೂಲವಾಯಿತು. ಕಾಫಿ ಡೇಗೆ ಹೋದ ಗೀತಾ ಸದ್ದಿಲ್ಲದೆ ಪ್ರಸಾದ್ನ ಹಿಂದಿನ ಸೀಟಿನಲ್ಲಿ ಕುಳಿತುಕೊಂಡಳು. ಅವಳು ಮುಖಕ್ಕೆ ಸೆರಗು ಹೊದ್ದಿದ್ದು ಪ್ರಸಾದ್ ಮತ್ತು ಸ್ಮಿತಾರ ಮಾತುಗಳನ್ನು ಕೇಳಿಸಿಕೊಳ್ಳತೊಡಗಿದಳು. ನೀವು ಬಹಳ ಸುಂದರವಾಗಿದ್ದೀರಿ ಸ್ಮಿತಾಜಿ. ನೀವೇನು ಕಡಿಮೆ ಇಲ್ಲ, ನೀವು ಚೆನ್ನಾಗಿದ್ದೀರಿ. ನನಗೆ ನೀವು ಅನ್ಬೇಡಿ, ನೀನು ಅನ್ನಿ. ಆಯಿತು, thanks ಎಂದು ಸ್ಮಿತಾ ಮಲ್ಲಿಗೆ ಬಿರಿದಂತೆ ನಕ್ಕಳು. ನೀನ್ಯಾಕೆ ಇದುವರೆಗೆ ಮದುವೆಯಾಗಿಲ್ಲ? ಈಗ ನಿಮ್ಮನ್ನು ಮದುವೆ ಆಗಬೇಕು ಪ್ರಸಾದ್. ನನ್ನನ್ನು ಹೇಗೆ ಮದುವೆ ಆಗ್ತೀಯಾ? ನನಗೆ ಈಗಾಗಲೇ ಮದುವೆಯಾಗಿದೆ. ಇದೇನು ಹೇಳ್ತಾ ಇದ್ದೀರಿ? ನಿಮಗೆ ಮದುವೆ ಆಗಿದೆ ಅಂತ ನನಗೆ ಹೇಳಲೇ ಇರಲಿಲ್ಲ. ನೀನು ಕೇಳಲಿಲ್ಲ, ನಾನೂ ಹೇಳಲಿಲ್ಲ. ನಾನು ನಿನ್ನನ್ನು ಒಬ್ಬ ಲವ್ವರ್ನಂತೆ ತಿಳಿದು ಲವ್ ಮಾಡ್ತೀನಿ. ಪ್ರಸಾದ್ ಮತ್ತು ಸ್ಮಿತಾರ ಒಂದೊಂದು ಮಾತು ಗೀತಾಳ ಕಿವಿಗಳಲ್ಲಿ ಕಾದ ಸೀಸ ಹೊಯ್ದಂತಾಯಿತು. ಎದ್ದು ಸ್ಮಿತಾಳ ಬಳಿ ಹೋಗಿ ಕೆನ್ನೆಗೆ ಎರಡೇಟು ಕೊಡಬೇಕೆಂದು ಗೀತಾಗೆ ಅನ್ನಿಸಿತು. ಪ್ರಸಾದ್ ಸ್ಮಿತಾಳ ಕೈಯನ್ನು ಚುಂಬಿಸಿದಾಗ ಗೀತಾ ಸಮತೋಲನ ಕಳೆದುಕೊಂಡು ಸ್ಮಿತಾಳ ಬಳಿ ಹೋಗಿ ಅವಳ ಕೆನ್ನೆಗೆ ಎರಡೇಟು ಬಿಗಿದಳು. ಪ್ರಸಾದ್ ಕಕ್ಕಾಬಿಕ್ಕಿಯಾದ. ಅವನು ತಡವರಿಸುತ್ತಾ, ಗೀತಾ, ನೀನು ಇಲ್ಲಿಗೆ ಹೇಗೆ ಬಂದೆ, ಯಾವಾಗ ಬಂದೆ ಎಂದ. ನೀವು ಬಂದಾಗಲೇ ಬಂದೆ, ಗೀತಾ ಜೋರಾಗಿ ಹೇಳಿದ್ಲು. ಪ್ರಸಾದ್ನ ಬಾಯಿಯಿಂದ ಮಾತೇ ಹೊರಡಲಿಲ್ಲ. ಗೀತಾ ಅವನ ಕೈ ಹಿಡಿದು, ಪ್ರಸಾದ್, ನೀವು ಯಾವುದೇ ಗರ್ಲ್ ಫ್ರೆಂಡನ್ನು ಇಟ್ಕೊಳ್ಳುವಂತಿಲ್ಲ. ನೀವು ಇವಳನ್ನು ಬಿಡಬೇಕು. ಹೀಗೆಲ್ಲ ಫ್ಲರ್ಟ್ ಮಾಡೋದು ಇನ್ನೂ ಸಾಕು. ಬೇಗ ಎದ್ದು ನನ್ನ ಜೊತೆ ಮನೆಗೆ ಬನ್ನಿ, ಅಲ್ಲೇ ತೀರ್ಮಾನ ಮಾಡೋಣ ಎಂದು ಹೇಳಿ ಪ್ರಸಾದ್ನನ್ನು ಬಲವಂತವಾಗಿ ಕರೆದುಕೊಂಡು ಹೊರಟಳು. ಮನೆ ತಲುಪಿದ ನಂತರ ಅವಳು ಅಡುಗೆಯವಳು ಬಂದಿದ್ದನ್ನು ಕಂಡು ಟೀ ಮಾಡಿಸಿಕೊಂಡು ಕುಡಿದಳು. ನಂತರ ಡ್ರಾಯಿಂಗ್ ರೂಮ್ಗೆ ಹೋಗಿ ಸೋಫಾದಲ್ಲಿ ಕೂತಳು. ಅಡುಗೆಯವಳ ಎದುರಿಗೆ ಜಗಳ ಆಡೋದು ಅವಳಿಗೆ ಇಷ್ಟ ಇರಲಿಲ್ಲ.
ಆಗ ಪ್ರಸಾದ್ಗೆ ಗೀತಾಳನ್ನು ಎದುರಿಸುವಷ್ಟು ಸಾಹಸ ಇರಲಿಲ್ಲ. ಅವನು ಮುಖ ಸಪ್ಪೆ ಮಾಡಿಕೊಂಡು ಗೀತಾಳ ಎದುರಿಗೆ ಬಂದು ಕುಳಿತ. ಅಡುಗೆಯವಳು ಹೋದ ನಂತರ ಗೀತಾ ಪ್ರಸಾದ್ನ ಎದುರಿಗೆ ನಿಂತಳು ಮತ್ತು ಮಂದ ಸ್ವರದಲ್ಲಿ ಕೇಳಿದ್ಲು, ಇದೆಲ್ಲ ಏನ್ ಪ್ರಸಾದ್, ನೀವು ಒಬ್ಬ ತಂದೆ, ಒಬ್ಬ ಗಂಡ, ಒಬ್ಬ ಲೆಕ್ಚರರ್ ಆಗಿದ್ದೀರಿ. ಆದರೆ ಪೋಖರಿಗಳು ಲಫಂಗರ ತರಹ ಇಂಟರ್ನೆಟ್ನಲ್ಲಿ ಹುಡುಗಿಯರ ಜೊತೆ ಚಾಟಿಂಗ್ ಮಾಡ್ತೀರಿ. ನಿಮಗೆ ಮಾನ ಮರ್ಯಾದೆ ಗೌರವ ಯಾವುದೂ ಇಲ್ಲ. ಯಾಕೆ ಈ ರೀತಿ ಮಾಡ್ತಾ ಇದ್ದೀರಿ ಎಂದು ಕೇಳಿ ಸ್ವಲ್ಪ ಹೊತ್ತು ಅವನನ್ನೇ ನೋಡ್ತಾ ಇದ್ಲು. ಪ್ರಸಾದ್ ಉತ್ತರಿಸಲಿಲ್ಲ. ಗೀತಾ ಕೋಪದಿಂದ ಎದ್ದು ಹೊರ ನಡೆದಳು. ಸಂಜೆಯವರೆಗೂ ಇದೇ ವಾತಾವರಣವಿತ್ತು. ಮಗನು ಒಮ್ಮೆ ಅಪ್ಪನ ಬಳಿ, ಒಮ್ಮೆ ಅಮ್ಮನ ಬಳಿ ಹೋಗಿ ಮಾತನಾಡಿಸಲು ಪ್ರಯತ್ನಿಸ್ತಾ ಇದ್ದ. ಒಮ್ಮೊಮ್ಮೆ ಟಿವಿಯ ಮುಂದೆ ಕಲ್ಲಿನ ಮೂರ್ತಿಯಂತೆ ಕೂತಿರುತ್ತಿದ್ದ. ಆಗಾಗ್ಗೆ ಅಪ್ಪ ಅಮ್ಮನ ಬಳಿ ಹೋಗಿ, ಏನಾಗಿದೆ ನಿಮ್ಮಿಬ್ಬರಿಗೂ, ಯಾಕೆ ಮಾತನಾಡ್ತಾ ಇಲ್ಲ, ಇವತ್ತು ಭಾನುವಾರ, ನನ್ನ ಜೊತೆ ಯಾಕೆ ಆಡ್ತಾ ಇಲ್ಲ ಎಂದು ಕೇಳ್ತಾ ಇದ್ದ. ಇದ್ದಕ್ಕಿದ್ದಂತೆ ಅಮ್ಮನ ಬಳಿ ಹೋಗಿ ಅವಳಿಗೆ ತೆಕ್ಕೆ ಬಿದ್ದು ಅವಳ ಗಲ್ಲ ಹಿಡಿದು ಕೇಳಿದ, ಮಮ್ಮಿ, ಅಪ್ಪ ನಿನಗೆ ಮತ್ತೆ ಹೊಡೆದ್ರ? ನಿಜ ಹೇಳು, ಅಪ್ಪ ಕೆಟ್ಟೋರು, ನಾವವರನ್ನು ಬಿಟ್ಟು ಬಿಡೋಣ, ಬೇರೆ ಮನೆಗೆ ಹೋಗೋಣ. ಗೀತಾ ಮೌನವಾಗಿದ್ಲು. ಅವಳು ಪ್ರಸಾದ್ನಿಂದ ಉತ್ತರ ನಿರೀಕ್ಷಿಸ್ತಾ ಇದ್ಲು. ಪ್ರಸಾದ್ ಸಂಜೆ ಭಾರವಾದ ಹೆಜ್ಜೆಗಳನ್ನು ಇಡುತ್ತಾ ಗೀತಾಳ ಬಳಿ ಬಂದ. ನಂತರ ಅವಳ ಕೈಗಳನ್ನು ತನ್ನ ಕೈಗಳಿಂದ ತೆಗೆದುಕೊಂಡು ಹೇಳಿದ, ಪ್ಲೀಸ್ ನನ್ನನ್ನು ಕ್ಷಮಿಸು ಗೀತಾ, ನನಗೆ ಬಹಳ ಬೇಸರವಾಗಿತ್ತು. ಯಾಕೆ ಬೇಸರವಾಗಿತ್ತು? ಗೀತಾ ಕೈಗಳನ್ನು ಬಿಡಿಸಿಕೊಳ್ಳುತ್ತಾ ಕೇಳಿದ್ಲು. ಯಾಕಂದರೆ ನಿನ್ನ ಸ್ವಭಾವ ಬಹಳ ಸೂಕ್ಷ್ಮವಾಗಿರುತ್ತದೆ, ನಿನ್ನಲ್ಲಿ ಬಹಳ ಅಹಂ ಇದೆ, ಪ್ರತಿಯೊಂದಕ್ಕೂ ನೀನು ವಾದ ಮಾಡ್ತೀಯ, ಮಾತ್ ಮಾತಿಗೂ ತವರು ಮನೆಯವರ ಸಪೋರ್ಟ್ ತಗೋತೀಯ. ಸರಿ, ನನ್ನ ಸ್ವಭಾವ ಒರಟು, ನನ್ನದು ತಪ್ಪಾಗಿದೆ. ಆದರೆ ನೀವು ಬಹಳ ಕೆಟ್ಟ ದಾರಿ ಹಿಡಿದು ನಿಮ್ಮ ಚಾರಿತ್ರ್ಯ, ನಿಮ್ಮ ಗೌರವನ ಮಣ್ಣು ಪಾಲು ಮಾಡಿದ್ದೀರಿ. ನೀವು ಸ್ವತಃ ಹಾಳಾಗ್ತಾ ಇದ್ದೀರಿ. ನಿಮ್ಮನ್ನು ನೋಡಿ ಮಗನೂ ಅದೇ ದಾರಿ ಹಿಡಿತಾನಷ್ಟೆ. ಪ್ರಸಾದ್ ಕೈ ಜೋಡಿಸಿ ಕ್ಷಮೆ ಯಾಚಿಸುತ್ತಾ, ಪ್ಲೀಸ್ ಗೀತಾ, ನನ್ನನ್ನು ಕ್ಷಮಿಸು, ಇನ್ನು ಮುಂದೆ ಇಂತಹ ತಪ್ಪು ಮಾಡಲ್ಲ ಎಂದ. ಗೀತಾ ಹತ್ರ ಬಂದು ಮೆಲ್ಲಗೆ ಹೇಳಿದ್ಲು, ಆಯಿತು, ಕ್ಷಮಿಸಿದ್ದೀನಿ, ಆದರೆ ಒಂದು ಷರತ್ತು, ನೀವು ಮೊದಲಿನಂತಾಗಬೇಕು. ಸರಿ ಎನ್ನುತ್ತಾ ಪ್ರಸಾದ್ ತನಗೊಂದು ಗೀತಾಗೊಂದು ಕಪ್ ಕಾಫಿ ಮಾಡಿ ತಂದು, ಕ್ಷಮಿಸಿದ್ದಕ್ಕೆ thanks, ತಗೋ ಕಾಫಿ ಕುಡಿ ಎಂದ. ನಂತರ ಇಬ್ಬರು ಹಳೆಯದನ್ನು ಮರೆಯಲು ಪ್ರಯತ್ನಿಸುತ್ತಾ ಕಾಫಿ ಕುಡಿಯತೊಡಗಿದರು. ಭರತ್ ಕ್ಯಾರಂ ಬೋರ್ಡ್ನಲ್ಲಿ ಆಟ ಆಡ್ತಾ ಇದ್ದ. ಅಪ್ಪ ಅಮ್ಮನೂ ತನ್ನೊಂದಿಗೆ ಆಡುತ್ತಾರೆಂದು ಆಸೆಯಿಂದಿದ್ದ. ಈ ಕಥೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.